ಕಲಬುರಗಿ ಏನು ಭೀಮಾ ನದಿ ನೀರು ಸರಬರಾಜು ಆಗ್ತಕ್ಕಂಥ ಪೈಪ್ಲೈನ್, ಈ ಒಂದು ನೀರು ಸುಮಾರು ಮೂರು ತಿಂಗಳ ಮೇಲೆ, ಮೂರು ತಿಂಗಳ ಒಳಗಂತಿಲ್ಲ, ಈ ನೀರು ಹಾರ್ತಕ್ಕಂಥದ್ದು ಒಂದು ಹತ್ತು ಎಚ್ ಪಿ ಮೋಟರ್ ನೀರು ಎಷ್ಟು ಹಾರ್ತದ ಅಷ್ಟು ನೀರು ಪ್ರತಿನಿತ್ಯ ಇಪ್ಪತ್ನಾಲ್ಕು ಗಂಟೆ ನೀರು ಹಾರ್ತಾ ಇದೆ. ಆದರೆ ಸಂಬಂಧಪಟ್ಟ ಅಧಿಕಾರಿ ಆಗಿರ್ಬೋದು, ಅವ್ರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಾಗಿರ್ಬೋದು, ಯಾರೊಬ್ಬರು ಗಮನ ಸೆಳೀತಾ ಇಲ್ಲ. ಈ ಅಧಿಕಾರಿಗಳು ಕೇವಲ ಒಂದು ಎ ಸಿ ರೂಮ್ನಲ್ಲಿ ಕುಂತು ಎ ಸಿ ಕಾರ್ನಲ್ಲಿ ಸರ್ಕಾರಿ ವೆಚ್ಚದಾಗ ಓಡಾಡಿ ಕೇಸಿಂದ್ರ ಮಾಡಿದ್ರೆ ಆಗಲ್ಲ. ಈ ಒಂದು ನೀರಿನ ಸಮಸ್ಯೆ ಎಷ್ಟಿದೆ ಅಂತಕ್ಕಂಥದ್ದು ಕಲಬುರಗಿ ನಗರದ ಜನತೆ ಗೊತ್ತಿದೆ. ಯಾಕಂತಂದ್ರ ಬೇಸಿಗೆ ಅಂತಂದ್ರ ನಮ್ಮ ಜನರಿಗೆ ಹೆಂಗ್ ಆಗ್ತದಂದ್ರ ವಾರದಾಗ ಒಂದ್ ಸಲ ಎರಡ್ ಸಲ ನೀರ್ ಬಿಡ್ತಾರ. ಅಂತ ಟೈಮಿಗೆ ಕುಡಿಯೋ ನೀರಿನ ಬಹಳ ದೊಡ್ಡ ಸಮಸ್ಯೆ ಆಗ್ತದೆ, ಬಳಸ್ಲಕ್ ನೀರಿನ ಸಮಸ್ಯೆ ಆಗ್ತಾ ಇದೆ. ಗ್ರಾಮೀಣ ಜನರಿಗೆ ಯಾರು ದನ ಕರ ಕುರಿ ಇದ್ದವ್ರು ಅವ್ರಿಗೆ ನೀರ್ ಕುಡ್ಬೇಕಾದ್ರ ಮೂಕು ಜಾನುವಾರುಗಳಿಗೆ ಎಲ್ಲಿ ನೀರ್ ಸಿಗಲ್ಲ. ಅದು ಸ್ಪೆಷಲಿ ಕಲಬುರಗಿ ನಗರದಾಗ. ಹಳ್ಳಿಗಾಡದೊಳಗ ಎಲ್ಲಿಯಾದ್ರೂ ಒಂದು ಬಾವಿ ಗೀವಿ ಇರ್ತದ, ಅಲ್ಲಿ ಹೋಗಿ ಕೆಸರ್ ನೀರ್ ಕುಡಿತಾವ. ಆದ್ರ ಕಲಬುರಗಿ ನಗರದ ಜನರಿಗೆ ಸಮಸ್ಯೆ ಆಗ್ತದ. ಒಂದೊಂದು ಹನಿ ನೀರಿಗಾದ್ರೆ ಬಿ ಮಹತ್ವ ಕೊಡ್ತಕ್ಕಂಥ ಹನಿ ನೀರಿಗಾದ್ರೆ ಬಿ ನಾವು ಕಾಯ್ದಿಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗ್ಯದ. ಅದು ಬರೀ ಕೇವಲ ಜನರದ ಅಷ್ಟೇ ಅಲ್ಲ, ಇವತ್ತು ನಾವು ನೋಡ್ಬೇಕಾದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಎಷ್ಟು ಅಂತಕ್ಕಂಥ ನಾವು ಇವತ್ತು ನೋಡ್ತೀವಿ. ಅಧಿಕಾರಿಗಳು ನಿರ್ಲಕ್ಷ್ಯ ಬಿಟ್ಟು ಇವತ್ತಿನ ದಿವಸ ಈ ಕೆಲಸ ಮಾಡ್ಲಿಲ್ಲ ಅಂತಂದ್ರ ಮುಂಬರಕಂತ ಒಂದು ವಾರ ಟೈಮ್ ಕೊಡ್ತಾ ಇದ್ದೀವಿ ನಾವು. ಇವಾಗ ಶುಕ್ರವಾರ, ಮುಂದಿನ ಶುಕ್ರವಾರ ಈ ಬ್ರಿಡ್ಜ್ ಬಂದ್ ಮಾಡಿ ಕೇಸಿಂದ ನಾವೆಲ್ಲ ಗ್ರಾಮಸ್ಥರು, ಗ್ರಾಮೀಣ ಜನರು, ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ನಮ್ಮ ಶರಣಗೌಡರು, ಅಬ್ಬಾಸ್ ಅಲಿ ಅವರು, ಶಕೀಲ್ ಅವರು, ಆಮೇಲೆ ನಮ್ಮ ಅಡಿಗೆ ಎಲ್ಲರೂ ಬಂದಿದೆ. ಇವತ್ತಿನ ದಿವಸ ನಾವು ಸರ್ಕಾರಿ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಕೊಡ್ತೀವಿ.
ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಆಗಿದ್ರಾ?
ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರ ಪಿ ಎಚ್ ಬರ್ತಂತೆ, ಪಿ ಎಚ್ ಇದವ್ರು ಪಿ ಡಬ್ಲ್ಯೂ ಡಿ ಬರ್ತದಂತಾರೆ. ಆಮೇಲೆ ವಾಟರ್ ಬೋರ್ಡ್ದವ್ರು ಏನ್ ಹೇಳ್ತಾರ ಅಂತಂದ್ರ ನಮಗ ಅದು ಸಿಟಿ ಬರ್ತದ್ರಿ, ರೂರಲ್ ಬರಲ್ಲ ಅಂತಕ್ಕಂತ ಮಾತು ಹೇಳ್ತಾ ಬರ್ತಾ ಇದ್ದಾರೆ.
ಸೊ ಇದ್ರ ಬಗ್ಗೆ ಯಾವುದೇ ರೀತಿ ಆಕ್ಷನ್ ತಗೋತೀನಂತ ನಿಮಗೆ ತಿಳಿಸಿಲ್ಲ, ಹೇಳಿಲ್ಲ.
ನನಗ್ ಬರಲ್ಲ ನಿನಗ್ ಬರಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಅವರು. ಅವ್ರು ಏನ್ ಹೇಳ್ತಾರಂದ್ರ ಸಿಟಿ ಬೇರೆ ಅದ, ರೂರಲ್ ಬೇರೆ ಅದ. ಆಮೇಲೆ ಸಿಟಿ ಒಳಗೆ ನಾವು ನೀರ್ ಸಪ್ಲೈ ಮಾಡೋದು ಅದು ಬೇರೆ ಅದ, ಈ ಪೈಪ್ ಲೈನ್ ನೀರ್ ಬರೋದು ಅದು ಮೇಂಟೆನೆನ್ಸ್ ಬೇರೆ ಅದ. ಈ ರೀತಿ ಹೇಳೋದ್ರಲ್ಲಿಂದ ಯಾವುದು ಒಂದು ಗೊತ್ತಾಗ್ತಾ ಇಲ್ಲ. ಆದ್ರಿಂದ ದಯಮಾಡಿ ಅಧಿಕಾರಿಗಳು ಎ ಸಿ ರೂಮ್ ಬಿಟ್ಟು ಹೊರಗೆ ಬಂದ ಕೇಸಿಂದ್ರ ಈ ನೀರ್ ಹಾರ್ತಕ್ಕಂಥದ್ದು ಒಂದ್ ಹತ್ತು ಎಚ್ ಪಿ ನೀರ್ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ನೀರ್ ಹಾರ್ತಕ್ಕಂಥದ್ದು ಕೂಡಲೇ ನಿಲ್ಲಿಸಬೇಕು. ಈ ಸಾರ್ವಜನಿಕರ ಒಂದು ಕುಡಿಯುವ ನೀರಿನ ಸಮಸ್ಯೆ ಆಗ್ಲಾರ್ದಂಗ್ ನೋಡ್ಕೊಳ್ಬೇಕು. ಈ ನೀರ್.
ನನ್ನ ಹೆಸರು ಶರಣಗೌಡ ಪಾಟೀಲ್ ನಂದಿಕೂರು. ಇದು ರಾಷ್ಟ್ರೀಯ ಹೆದ್ದಾರಿ, ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗೋ ರಾಷ್ಟ್ರೀಯ ಹೆದ್ದಾರಿ ಇದೆ. ಇದು ಭೀಮಾ ಪೀಕ್ ಇದೆ. ಇದು ಭೀಮಾನಿಂದ ಕುಡಿಯೋ ನೀರು ಕಲಬುರಗಿಗೆ ಬರುವಂತ ಮೇನ್ ಪೈಪ್ ಲೈನ್ ಇದೆ. ಇದು ಒಡೆದು ಮೂರು ಮೂರು ತಿಂಗಳ ಮೇಲ್ಗಡೆ ಆಯ್ತು. ನಾವು ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಅಂತ ಅಧಿಕಾರಿಗಳು ವೇಟ್ ಮಾಡ್ತಾ ಇದ್ವಿ. ಯಾರು ಬರ್ತಾ ಇಲ್ಲ, ಅದಕ್ಕೆ ರಿಪೇರಿ ಮಾಡ್ತಾ ಇಲ್ಲ. ಸುಮಾರು ಹತ್ತರಿಂದ ಹದಿನೈದು ಎಚ್ ಪಿ ಮೋಟರ್ ಫೋರ್ಸ್ ಎಷ್ಟಿದೆ ಅಷ್ಟು ಫೋರ್ಸ್ ನೀರು ವೇಸ್ಟ್ ಆಗ್ತಾ ಇದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗ್ತಾ ಇದೆ. ಮೂರು ತಿಂಗಳ ಮೇಲೆ ಆಯ್ತು. ಯಾವ ಅಧಿಕಾರಿನೂ ಬರ್ತಾ ಇಲ್ಲ, ಏನೂ ಬರ್ತಾ ಇಲ್ಲ. ನೀರಿಂದು ಗುಲ್ಬರ್ಗದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಆದರೂ ಅಧಿಕಾರಿಗಳಿಂದ ದಿವ್ಯ ನಿರ್ದ ನಿರ್ಲಕ್ಷ್ಯದಿಂದ ಈ ಸಮಸ್ಯೆ ಆಗ್ತಾ ಇದೆ. ಆದ ಕಾರಣ ಅಧಿಕಾರಿಗಳು ತತ್ಕ್ಷಣದಿಂದ ಬಂದು ಇದು ಬಂದು ರಿಪೇರಿ ಮಾಡಿಸ್ಬೇಕು. ಒಂದ್ ವೇಳೆ ರಿಪೇರಿ ಮಾಡಿಸ್ಲಿಲ್ಲ ಅಂದ್ರೆ ನಾವು ಎಂಟು ದಿನದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಾರೆ ವಾಟರ್ ಬೋರ್ಡ್ ಈ ಯಾವ ಸಂಬಂಧಪಟ್ಟ ಆ, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಎದುರುಗಡೆ.